ನಮಸ್ಕಾರ. ಕೆಲವೊಬ್ಬರು ಹೇಳ್ತಿರ್ತಾರೆ, ನಾ ಹಂಗಿದ್ರೆ ಹಿಂಗ್ ಮಾಡ್ತಿದ್ದೆ, ಹಿಂಗಿದ್ರೆ ಹಂಗ್ ಮಾಡ್ತಿದ್ದೆ, ಅದು ಇದ್ರ ನಾ ಎಷ್ಟು ಸಾಧನೆ ಮಾಡ್ತಿದ್ದೆ, ಇದಿದ್ರ ಅಷ್ಟು ಸಾಧನೆ ಮಾಡ್ತಿದ್ದೆ. ಈ ರೀತಿಯಾದಂಥ ಮನೋಭಾವ ಬಹಳಷ್ಟು ಯುವಕರಲ್ಲಿ ಕಾಣ್ತಾ ಇದ್ದೀವಿ ನಾವು ಇವಾಗ. ಅದು ಎಷ್ಟೇ ಕೊರತೆಗಳದವ, ಆ ಕೊರತೆಗಳನ್ನು ಎತ್ತಿ ಎತ್ತಿ ತೋರಿಸಿ ತಮ್ಮ ವಿಫಲತೆಗೆ, ತಮ್ಮ ಸೋಲಿಗೆ ಕಾರಣ ಇವು ಅಂತೇಳಿ ಅವರು ಪಟ್ಟಿ ಮಾಡಿ ಹೇಳ್ತಾ ಹೋಗ್ತಾರೆ. ಆದರೆ ಅನೇಕ ಮಹಾನ್ ಸಾಧಕರನ್ನ ನೋಡಿದಾಗ ಇವ್ರಿಗಿಂತಲೂ ಹೆಚ್ಚಿನ ಕೊರತೆ ಅವ್ರ ಸುತ್ತ ಸುತ್ತುವರೆದಿದ್ದು. ಆ ಕೊರತೆಗಳ ಮಧ್ಯೆಯೇ ಅವರು ಸಾಧನೆ ಮಾಡಿದ್ದಾರೆ. ಅದು ನನ್ಗ ಆ ಅವಕಾಶ ಸಿಗ್ಲಿಲ್ಲ, ಈ ಅವಕಾಶ ಸಿಗ್ಲಿಲ್ಲ, ಹಿಂಗ ಅವಕಾಶ ಇತ್ತು, ಆದ್ರೆ ಇಂಥ ಅದಾಗ್ಲಿಲ್ಲ, ಅದಾಗ್ಲಿಲ್ಲ, ನೂರೆಂಟು ಕಾರಣ ಹೇಳುವ ಮನಸ್ಥಿತಿಯ ಮನುಷ್ಯರು ನಮ್ಮ ಸುತ್ತಮುತ್ತ ಸಾಕಷ್ಟು ಅದಾರೆ. ಆದರೆ ಈ ಮನಸ್ಥಿತಿ ಇರ್ತಕ್ಕಂಥ ಮನುಷ್ಯರನ್ನ ನಾವು ಗಮನಿಸ್ಬೇಕಾದಂಥ ಸಂದರ್ಭದಲ್ಲಿ ಒಂದು ವಿಚಾರ ನೆನಪಿಡ್ಬೇಕು. ಈ ಜಗತ್ತಿನಲ್ಲಿ ಯಾರಿಗ್ ಕೊರತೆಗಳು ಇಲ್ಲ, ಸಮಸ್ಯೆಗಳು ಇಲ್ಲ. ಯಾವುದೇ ಸ್ಥಿತಿಯಲ್ಲಿರ್ಲಿ ಆತ, ಉನ್ನತ ಸ್ಥಿತಿಯಲ್ಲಿರ್ಲಿ, ಕೆಳ ಸ್ಥಿತಿಯಲ್ಲಿರ್ಲಿ, ಎಲ್ಲರಿಗೂ ಅವರದೇ ಆದ ಸಮಸ್ಯೆಗಳು ಸಾಕಷ್ಟು ಅದಾವ. ಆ ಸಮಸ್ಯೆಗಳ ಮಧ್ಯೆಯೂ ಬೆಳೆದು ನಿಲ್ತಾರಲ್ಲ, ಅದು ಅವರ ಸಾಮರ್ಥ್ಯ. ಹಿಂಗೆ ಹೇಳ್ಕೊಂಡ್ ತಿರ್ಗಾಡ್ತಾರಲ್ಲ, ಇವ್ರದ್ದು ಸಾಮರ್ಥ್ಯ ಅಲ್ಲ. ಮನಸ್ಸು ಮುಖ್ಯ. ಹೇಳುವ ಜ್ಞಾನ, ಮಾಡುವ ಮನವೊಂದಿದ್ದರೆ ಸಾಕು, ಎಲ್ಲ ಕಾರ್ಯ ಸಿದ್ಧಿಯಾಗ್ತದೆ. ನಮ್ಮಲ್ಲಿ ಮೊದಲು ಜ್ಞಾನ ಇರಬೇಕು, ನಾವು ಗಳಿಸಬೇಕು. ಆಮೇಲೆ ಅಚಲವಾದ ಕರ್ಮಠತೆ ನಮ್ಮಲ್ಲಿರಬೇಕು, ಕೆಲಸ ಮಾಡುವ ಕರ್ಮಠತೆ ನಮ್ಮಲ್ಲಿರ್ಬೇಕು. ಯಾವಾಗ ಸಾಧನೆ ನಮ್ಮ ಸೊತ್ತಾಗ್ತದ, ಇಲ್ಲಾಂದ್ರ ಆ ಸಾಧನೆ ನಮ್ಮಿಂದ ಸಾಧ್ಯವಾಗದಷ್ಟು ದೂರ ಹೋಗ್ತದ. ನಮ್ಮ ಕೊರತೆಗಳ ಮಧ್ಯದಲ್ಲಿಯೇ ನಾವು ಬೆಳೆದು ನಿಲ್ಬೇಕಾಗ್ಯದ. ಈ ಯಾರೂ ಎಲ್ಲ ಸೌಲಭ್ಯಗಳ ಮಧ್ಯೆ ಬೆಳೆದು ನಿಂತಿಲ್ಲ. ಕೊರತೆಗಳ ಮಧ್ಯೆಯೇ ಗಟ್ಟಿಯಾಗಿ ನಿಲ್ಲಲು ಸಾಧ್ಯವಿದೆ. ಇದಕ್ಕೊಂದು ಸಣ್ಣದೊಂದು ಕತೆ.
ಇಬ್ರು ಗೆಳೆಯರಿದ್ರು. ಅವರಿಬ್ಬರು ಗೆಳೆಯರು ಮಾವಿನ ಮರವನ್ನ ತಗೊಂಡೋಗಿ ಹಚ್ತಾರೆ ತಮ್ಮ ಹೊಲದಲ್ಲಿ. ಒಬ್ಬತ್ತ ಏನ್ ಮಾಡ್ತಾನ, ಆ ಮಾವಿನ ಮರಕ್ಕೆ ಯಥೇಚ್ಛವಾದ ಗೊಬ್ಬರ ನೀರನ್ನ ಕೊಡ್ತಾನೆ, ಅದು ಭಾರಿ ಬೆಳೀತದ. ಇನ್ನೊಬ್ಬ ಏನ್ ಮಾಡ್ತಾನ, ಅವಾಗವಾಗ ಅದಕ್ಕೆ ಎಷ್ಟು ಬೇಕು ಅಷ್ಟೇ ಗೊಬ್ಬರ ಕೊಡ್ತಾನೆ, ಎಷ್ಟು ಬೇಕು ಅಷ್ಟೇ ನೀರು ಕೊಡ್ತಾನೆ, ಹೆಚ್ಚಿಗೆ ಕೊಡೋದಿಲ್ಲ. ಅದು ಅಷ್ಟೇ ಬೆಳ್ಕೊಂತ ಬರ್ತಿರ್ತದ. ಸುಮ್ ಭಾರಿ ಮೈಕೈ ತುಂಬ್ಕೊಂಡು ಬೆಳೆಯೋದು ಅದು. ಈ ಗಿಡ ಭಾರಿ ಬೆಳೀತದ, ಈ ಗಿಡ ಅಷ್ಟಕ್ಕಷ್ಟೇ ಅದು ಸಾಧಾರಣ. 2 ವರ್ಷ ಆಗ್ತವ, ಇದು ಗಿಡ ನೋಡಿದ್ರ ಅಬ್ಬರಿಸಿ ಬಬ್ಬರಿಸಿ ಬಂದದೆ, ಭಾರಿ ಗಿಡ ಬಂದ್ರದು. ಈ ಕಡೆ ಗಿಡ ಬಂದಾಗ ಮೈ ತುಂಬಿಕೊಂಡಿಲ್ಲ. ಒಂದಿನ ಜೋರಾದ ಬಿರುಗಾಳಿ ಬೀಸ್ತದ. ಬಿರುಗಾಳಿ ಬೀಸ್ದಾಗ ಅದೇನ್ ಭಾರಿ ಬೆಳೆದೈತಲ್ಲ ಈ ಕಡೆ ಗಿಡ, ಅದು ಉರುಳಿ ಬೀಳುತ್ತ. ಈ ಗಿಡ ಆ ಬಿರುಗಾಳಿಯನ್ನು ಎದುರಿಸಿ ನಿಂತು. ಆಗ ಈ ಮಿತ್ರ ಅವನಿಗೆ, ಆ ಮಿತ್ರ ಇತ್ತ ಕೇಳ್ತಾನೆ, ಅಲ್ಲೋ ನಾನು ನಿನ್ಕಿಂತಲೂ ಹೆಚ್ಚು ಶ್ರಮಪಟ್ಟು ದಿನ ದಿನನೂ ಕಾಳಜಿ ಮಾಡಿ ಈ ಗಿಡ ಬೆಳೆಸೀನಿ, ನನ್ನ ಗಿಡ ಬಿತ್ತು, ನಿನ್ ಗಿಡ ಬೀಳಿಲ್ಲಲ್ಲ, ಯಾಕ ಅನ್ಸ್ತಿರೋದು? ಆಗ ಈ ಮಿತ್ರ ಹೇಳ್ತಾನ, ನೋಡಪ್ಪ, ಅದಕ್ಕ ನೀನು ಯಾವಾಗ ಬೇಕು ಅವಾಗ ಗೊಬ್ಬರ ಕೊಟ್ಟಿ, ನೀರು ಕೊಟ್ಟಿ, ಅದಕ್ಕೆ ಎಷ್ಟು ಬೇಕೋ ಅದಕ್ಕಿಂತಲೂ ಹೆಚ್ಚಿಂದೇ ಕೊಟ್ಟಿ. ಹಂಗಾಗಿ ಅದು ತನ್ನ ಹುಡುಕಾಟ ಮಾಡ್ಬೇಕಾಗಿತ್ತು ಬೇರುಗಳ ಮೂಲಕ, ಮಾಡ್ಲಿಲ್ಲ, ಅದು ಮ್ಯಾಗ್ ಮ್ಯಾಗೆ ಬೇರ್ ಬಿಡ್ತದ. ಅದಕ್ಕ ನಿನ್ ಗಿಡಕ್ಕೆ ಮಜಬೂತಾದಂತ ಒಳಗಿನ ಗಟ್ಟಿತನ ಸಿಗ್ಲಿಲ್ಲ, ಅದಕ್ಕೆ ಅದು ಉರುಳಿ ಬಿತ್ತು. ನನ್ನ ಗಿಡಕ್ಕೆ ನಾ ಹಂಗ ಮಾಡ್ಲಿಲ್ಲ, ಅದಕ್ಕೆ ಅವಾಗ ಕೊರತೆ ಅನ್ನೋದು ಕೊಟ್ಟೆ, ಅದು ತನ್ನ ಸ್ವಪರಿಶ್ರಮದ ಮೂಲಕ ಬೇರುಗಳನ್ನ ನೆಲದ ಆಳಕ್ಕೆ ಇಳಿಸ್ತಾ ಹೋಯ್ತು ಕಷ್ಟಪಟ್ಟು. ತನ್ನ ನೀರಿನ ಮೂಲವನ್ನು ತಾನೇ ಕಂಡುಕೊಳ್ತು, ತನ್ನ ಗೊಬ್ಬರದ ಮೂಲವನ್ನು ತಾನೇ ಕಂಡುಕೊಳ್ತು. ಹಾಗಾಗಿ ಅದು ಯಾವುದೇ ಗಿಡ ಬಿರುಗಾಳಿಗೂ ಕೂಡ ಆ ಬೇರುಗಳು ಬೀಳಕ್ ಬಿಡಲಿಲ್ಲ. ಹಂಗ ಈ ಎರಡು ಮರದಂತೆ ನಮ್ಮ ಜೀವನ ಕೊರತೆಗಳ ಮಧ್ಯದಲ್ಲಿದ್ದಾವೆ ನಮ್ಮ ಬೇರುಗಳು ಗಟ್ಟಿಯಾಗಿ ನಾವು ಇಳಿಸಕ್ ಸಾಧ್ಯ ಆಗ್ತದ. ಕೊರತೆಗಳಿಲ್ಲ, ಎಲ್ಲ ಸೌಖ್ಯದ ಮಧ್ಯೆ ನಾ ಬೆಳಿತೀನಿ, ಸಾಧನೆ ಮಾಡ್ತೀನಿ ಅಂದ್ರೆ ಮುಂದೊಂದು ದಿನ ಬಿದ್ದು ಹೋಗ್ತೀನಿ ಅಂತ ಅರ್ಥ ಆತು. ಹಂಗಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಮನುಷ್ಯ ಸಂಸ್ಕಾರ ಹೇಳ್ಬೇಕಾಗಿತ್ತು ಅಂದ್ರೆ ನಾವು ಸನ್ಯಾಸ ಸ್ವೀಕರಿಸ್ಬೇಕಂತನೂ ಏನಿಲ್ಲ.
ಅನುಭವ ಹೇಳ್ಬೇಕಾಗಿತ್ತಂದ್ರೆ ಯಾವುದೇ ಪದವಿ ಬೇಕಾಗಿಲ್ಲ. ಸೇವೆ ಮಾಡ್ಬೇಕಾದ್ರೆ ಅಧಿಕಾರ ಅಂತಸ್ತುಗಳನ್ನು ಕೂಡ ಬೇಕಿಲ್ಲ. ಹೇಳುವ ಜ್ಞಾನ, ಮಾಡುವ ಮನ ಹೊಂದಿದ್ದರೆ ಸಾಕು, ಎಲ್ಲವೂ ಸಾಧ್ಯ ಆಗ್ತದ. ಮೊದಲು ನಮ್ಮ ಬೇರುಗಳನ್ನ ಗಟ್ಟಿ ಮಾಡಿಕೊಂಡು ಸಮಾಜದ ಬೇರುಗಳನ್ನ ಗಟ್ಟಿ ಮಾಡುವತ್ತ ನಾವು ಕೆಲಸ ಮಾಡ್ಬೇಕಾಗ್ತದೆ. ನಾವು ಸಾಧನೆ ಮಾಡ್ಬೇಕಾಗ್ತದೆ. ಅನಂತರನೇ ನಮ್ಮ ಮಾತಿಗೆ ಬೆಲೆ ಇರ್ತದ, ನಾವು ಹೇಳುವ ಸಂಸ್ಕಾರಕ್ಕೂ ಬೆಲೆ ಇರ್ತದ, ಜ್ಞಾನ, ನಮ್ಮಲ್ಲಿನ ಜ್ಞಾನಕ್ಕೂ ಬೆಲೆ ಇರ್ತದ. ನಾವೇ ಸಾಧನೆ ಇಲ್ಲ ಅಂತ ಸುಮ್ಮನೆ ಉಪದೇಶ ಕೊಟ್ಕೊಂತ ಹೊಂಟೇವಂದ್ರ ಯಾರು ಮಾತಿಗೆ, ನಮ್ಮ ಮಾತಿಗೆ ಕಿಮ್ಮತ್ ಕೊಡಲ್ಲ. ನಮ್ಮ ಮಾತಿಗೆ ಬೆಲೆ ಬರಬೇಕು, ನಾವು ಹೇಳುವ ಸಂಸ್ಕಾರದ ಮಾತುಗಳಿಗೆ ಬೆಲೆ ಬರ್ಬೇಕಂದ್ರ ನಮ್ಮಲ್ಲಿ ಒಂದಿಷ್ಟು ಸಾಧನೆ ಆಗಿರ್ಬೇಕು, ಜಗತ್ತಿಗೆ ಅದು ಕಾಣ್ತಿರ್ಬೇಕು. ಅಂದಾಗ ಮಾತ್ರ ನಾವು ಮಾಡುವ ಸೇವೆ ಆಗ್ಬೋದು, ನಾವು ಹೇಳುವ ಸಂಸ್ಕಾರದ ಮಾತುಗಳಾಗ್ಬೋದು, ಅನುಭವದ ನುಡಿಗಳಾಗ್ಬೋದು, ಅದಕ್ಕೊಂದು ಬೆಲೆ ಬರ್ತದೆ, ಇಲ್ಲಂದ್ರೆ ಇಲ್ಲ. ಧನ್ಯವಾದ.